ಸರ್ ನಮಸ್ಕಾರ, ತಮ್ಮ ಹೆಸರು ರೀ?
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ರೀ?
ಹೊನ್ನಪ್ಪ ಯಡೋಬ ಸಾದಲ್ಗಾಂವ್ ರೀ.
ಹಾಂ, ಇದು ಯಾರ್ದು ರೀ ಪಾಯಿಂಟ್?
ಇದು ನಮ್ಮ
ಇದು ಸೋಗ ಸೋಗಪ್ಪ ಅಂದ್ರಿ.
ಹಾಂ, ನಿಮ್ಮ ಹೆಸರು?
ಸೋಗಪ್ಪ ಗಡ್ಡಪ್ಪ ಸತ್ಲಗಾವ್.
ಯಾವ ಊರು ಇದು?
ಇದು ಇಂಗ್ಲೀಷ್.
ಇಂಗಳಗಿ ತಾಲೂಕು ಯಾವ್ದು ಬರುತ್ತೆ?
ಇಂಡಿ ರೀ ಸರ್.
ಈ ಕಡೆ ವಿಡಿಯೋ ಕಡೆ ರೀ, ಇಂಗಳಗಿ ತಾಲೂಕಲ್ಲಿ.
ಹಾಂ ಹಾಂ, ಇಲ್ಲ, ಇಂಗ್ಲಿಗೆ ಊರು ರೀ, ಇಂಡಿ.
ಇಂಗಳಗಿ ಊರು ಇಂಡಿ ತಾಲೂಕು ರೀ?
ಇಂಡಿ ತಾಲೂಕು, ಬಿಜಾಪುರ ಜಿಲ್ಲಾ ರೀ.
ಇಂಡಿ ತಾಲೂಕು ರೀ. ಹಾಂ ಹಾಂ, ಇದು ಎಷ್ಟು ಎಕರೆದಾಗ ಎಷ್ಟು ಫೇಲ್ ಮಾಡ್ಕೊಂಡ್ರಿ ಇಲ್ಲಿ ತನಕ ಪಾಯಿಂಟ್ಗಳು?
ಪ್ಯಾಂಟ್ಗಳು ಅಂದ್ರೆ ಒಂದು ಐದು ಆರು ಪ್ಯಾಂಟ್ ಆಗ್ಯಾವ ಸರ್.
ಹೌದ್ರಾ? ಈಗ ನಮಗೆ ಕರಿಬೇಕಾದ್ರೆ ಯಾರ ಕಾರಣನ ಪೂನಾ ಪರಿಚಯ ಆಗ್ಬೇಕಾದ್ರೆ?
ಕೋನ್ ಅಂದ್ರೆ ನಮ್ಮ ಅಣ್ಣಪ್ಪಂದಿಂದ.
ನಿಮ್ಮದು ರೀ.
ಹ್ಞೂ.
ನಿಮ್ಮ ಎಷ್ಟು ಪಾಯಿಂಟ್ ಫೇಲ್ ಆಗಿತ್ತು ರೀ?
ನಮ್ಮೊಂದು ಐದಾರು ಫೇಲ್ ಆಗ್ಯಾರ ಸರ್.
ಐದಾರು ಫೇಲ್.
ಹ್ಞೂ
ಈಗ ನಾವು ಒಂದು ತಿಂಗಳಾಯ್ತು ರಿಸಲ್ಟ್ ನಮ್ಮ ಪಾಯಿಂಟ್ ಕೊಟ್ಟು, ಅದ್ರಾಗ ಎಷ್ಟು ಫೀಟ್ ಹೊಡೆದ್ರಿ, ಏನು ರಿಸಲ್ಟ್ ಆಯಿತು?
ಹ್ಞೂ ಸರ್. ನಾವು ಹನ್ ಹನ್ನೆರಡು ನೂರ ಐವತ್ತೈದು ಫುಟ್ ಹೊಡಿದೀವಿ ಸರ್.
ಹನ್ನೆರಡು ನೂರ ಐವತ್ತೈದು ಫೀಟ್ ಅಂದ್ರೆ ನೀರು ಎಷ್ಟು ಬಂತ್ರಿ?
ಹಾಂ, ಹನ್ನೆರಡು ಐದು ಹನ್ನೆರಡು ನೂರ ಐವತ್ತೈದು ಫುಟಿಗೆ ಅದು ಗಾಡಿ ನಡೆದಿಲ್ಲ ಸರ್.
ಅಂದ್ರೆ ಒಂದು ಲೆಕ್ಕ ಎಷ್ಟು ಎಷ್ಟು ಇಂಚ್ ಆದಂಗೆ ಐತಿ?
ಒಂದು ಅಂದ್ರೆ ಮೂರು ನಾಲ್ಕೈದು ಇಂಚ್ ರೀ.
ನಾಲ್ಕೈದು ಇಂಚ್, ನಾಲ್ಕೈದು ಇಂಚ್.
ಹಾಂ,
ಇನ್ನೊಬ್ರದ್ದು ಮಾಡಿದ್ದೇವ್ರು, ಅವ್ರು ಯಾರು ರೀ?
ಅವ್ರು ಅಟೆ ಕಡಿಮೆ ಹೊಡೆದ್ರಲ್ಲ ಸರ್.
ಯಾರ ಹೆಸರು ತಮ್ಮ ಅವ್ರ ಹೆಸರು?
ಅವರು ಇದು ಶಿವು ಗಡ್ದೈತೆ ಸರ್.
ಗಡ್ದೆ.
ಹಾಂ, ಅವ್ರದ್ದು ಎಷ್ಟು ಐತ್ರಿ?
ಅವ್ರೊಂದು ಎರಡು ಇಂಚ್ ಐತ್ರಿ, ಅವ್ರ ಅಟ್ಟೆ ಮುನ್ನೂರ ಐವತ್ತು ಫುಟ್ ಹೊಡೆದ್ರು ಅವ್ರು.
ಎರಡು ಇಂಚ್. ಅಂದ್ರೆ ಇವ್ರ ರಿಸಲ್ಟ್ ಆಗ್ಯಾವ ಅಂತ ನೀವು ನಮಗೆ ಕರ್ದ್ರಿ
ಹ್ಞೂ
ಹಾಂ
ಸರ್?
ಹ್ಞೂ
ಹಾಂ ಹಾಂ ಸರ್.
ಇವ್ರ ರಿಸಲ್ಟ್ ಸಲಕ್ ನೀವು ನಮಗೆ ಕರ್ದ್ರಿ.
ಹಾಂ
ಹಾಂ
ಓಕೆ, ಈಗ ನಮ್ಗೆ ಇಷ್ಟೇ ನಾಲ್ಕು ಎಕರೆ ಮೂರು ಎಕರೆ ಹೊಲ್ದಾಗ ರೀ ಎರಡು ಪಾಯಿಂಟ್ ಸಿಕ್ಕವ ಅಲ್ಲಂದಿಲ್ಲ.
ಹಾಂ
ಈಗ ಮೇನ್ ಪಾಯಿಂಟ್ ಇದು ನಮ್ಗೆ.
ಹ್ಞೂ ಸರ್. ಹ್ಞೂ.
ಹಾಂ.
ಓಕೆ, ಇದ್ರದ್ದು ನಿಮ್ಗೆ ಡೇಟಾ ಕೊಟ್ಟು ಏನೇನು ಎಷ್ಟೆಷ್ಟು ಪರ್ಸೆಂಟೇಜ್ ಎಲ್ಲ ನೋಡ್ಕೊಡ್ತೀವಿ.
ಯಾಕಂತಾರೆ ಸರ್.
ಆಯ್ತು ಆಯ್ತು ಸರ್.
ತಗೋ.